ಹಲೋ ನಮಸ್ಕಾರ. ಯಶ್ ಅವರ ಟಾಕ್ಸಿಕ್ ಎನ್ನುವ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಲು ಡೇಟ್ ಕೂಡ ಫಿಕ್ಸ್. ಹಾಗೆ ರಿಷಬ್ ಶೆಟ್ಟಿ ನಿರ್ದೇಶನದಲ್ಲಿ ತಯಾರಾಗುತ್ತಾ ಪ್ರಭಾಸ್ ಅವರ ಮುಂದಿನ ಸಿನಿಮಾ ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದ್ರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ರಚಿತಾರಾಮ್ ಶ್ರೀನಗರ ಕಿಟ್ಟಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇರುವ ಕನ್ನಡದ ಹೊಸದಾದ ಸೀಕ್ವೆಲ್ ಚಿತ್ರವಾಗಿದೆ ಸಂಜು ವೆಡ್ಸ್ ಗೀತಾ ಸಿನಿಮಾದ ಎರಡನೇ ಭಾಗ. ಸಿನಿಮಾದ ಮೊದಲ ಭಾಗ ದೊಡ್ಡ ಹಿಟ್ಟನ್ನೇ ಪಡೆದುಕೊಂಡಿತ್ತು. ಸಿನಿಮಾದ ಮೊದಲ ಭಾಗದಲ್ಲಿ ನಾಯಕಿಯಾಗಿ ರಮ್ಯಾ ನಟಿಸಿದರೆ ಎರಡನೇ ಭಾಗದಲ್ಲಿ ರಚಿತಾ ರಾಮ್ ಅವರು ನಟಿಸ್ತಾ ಇದ್ದಾರೆ. ಸಿನಿಮಾದ ಮೊದಲ ಭಾಗದ ನಿರ್ದೇಶಕ ನಾಗ್ ಶೇಖರ್ ಅವರೇ ಸಿನಿಮಾವನ್ನು ನಿರ್ದೇಶನ ಮಾಡಿದ್ದಾರೆ. ಇದೀಗ ಸಿನಿಮಾದ ಎಲ್ಲಾ ಹಂತದ ಚಿತ್ರೀಕರಣ ಕೂಡ ಈಗಾಗಲೇ ಮುಕ್ತಾಯಗೊಂಡಿದೆ. ಸಿನಿಮಾ ತಂಡವು ಸಿನಿಮಾದ ರಿಲೀಸ್ಗೆ ತಯಾರಿಯನ್ನು ನಡೆಸ್ತಾ ಇದ್ದು, ಜನವರಿ ಹತ್ತಕ್ಕೆ ಸಿನಿಮಾವನ್ನು ಥಿಯೇಟರ್ಗೆ ರಿಲೀಸ್ ಮಾಡಲು ಸಿನಿಮಾ ತಂಡವು ಪ್ಲಾನ್ ಅನ್ನು ಮಾಡಿಕೊಳ್ತಿದ್ದಾರೆ ಎನ್ನುವ ಹೊಸದಾದ ಮಾಹಿತಿಗಳು ಇದೀಗ ಕೇಳಿ ಬರ್ತಾ ಇದೆ. ಈ ಕುರಿತು ಕೆಲವೇ ದಿನಗಳಲ್ಲಿ ಅಧಿಕೃತವಾಗಿ ಘೋಷಣೆ ಮಾಡಲಿದ್ದಾರೆ ಸಿನಿಮಾ ತಂಡ. ಈಗಾಗಲೇ ಶರಣ್ ಅವರ ಚೂಮಂತರ್ ಎನ್ನುವ ಸಿನಿಮಾವನ್ನು ಜನವರಿ ಹತ್ತಕ್ಕೆ ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ಕನ್ಫರ್ಮ್ ಮಾಡಿದ್ರು. ಇನ್ನು ಇತ್ತೀಚೆಗೆ ಥಿಯೇಟರ್ಗೆ ರಿಲೀಸ್ ಆಗಿ ಥಿಯೇಟರ್ಗಳಲ್ಲಿ ಒಳ್ಳೆಯ ರೆಸ್ಪಾನ್ಸನ್ನೇ ಪಡೆದಿರುವ ಕನ್ನಡ ಚಿತ್ರವಾಗಿದೆ ಮರ್ಯಾದೆ ಪ್ರಶ್ನೆ ಎನ್ನುವ ಸಿನಿಮಾ. ಸಿನಿಮಾವು ಥಿಯೇಟರ್ಗಳಲ್ಲಿ ಒಳ್ಳೆಯ ರೆಸ್ಪಾನ್ಸನ್ನು ಪಡೆದಿದ್ದರೂ ಕೂಡ ಈಗಾಗಲೇ ಬಹುತೇಕ ಎಲ್ಲ ಥಿಯೇಟರ್ಗಳಲ್ಲೂ ಕೂಡ ವಾಶೌಟ್ ಆಗಿದೆ ಈ ಸಿನಿಮಾ. ಬೆಂಗಳೂರಿನಲ್ಲಿ ಎರಡು ಮೂರು ಶೋ ಮಾತ್ರ ಸಿನಿಮಾದು ಓಡ್ತಾ ಇದೆ. ಇದೀಗ ಮರ್ಯಾದೆ ಪ್ರಶ್ನೆ ಎನ್ನುವ ಸಿನಿಮಾವು ಈ ವಾರ ಕ್ಯಾಲಿಫೋರ್ನಿಯಾದಲ್ಲಿ ಈ ಸಿನಿಮಾವು ರಿಲೀಸ್ ಆಗಲಿದೆ ಎನ್ನುವುದನ್ನು ಇದೀಗ ಚಿತ್ರತಂಡವು ಕನ್ಫರ್ಮ್ ಮಾಡಿದ್ದಾರೆ. ಇನ್ನು ಉಪೇಂದ್ರ ಅವರ ಯು ಐ ಎನ್ನುವ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಲು ಇನ್ನು ಹತ್ತು ದಿವಸಗಳು ಮಾತ್ರವೇ ಬಾಕಿ ಇದೆ. ಸಿನಿಮಾದ ಹೊಸ ಪೋಸ್ಟರ್ ಅನ್ನು ಕೂಡ ರಿಲೀಸ್ ಮಾಡಿದ್ದು, ಆದರೆ ಪ್ರಮೋಷನ್ ಕೆಲಸಗಳನ್ನು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಇನ್ನೂ ಕೂಡ ಸಿನಿಮಾ ತಂಡವು ಆರಂಭ ಮಾಡಬೇಕಾಗಿದೆ. ಮಲಯಾಳಂದ ಇತ್ತೀಚೆಗೆ ರಿಲೀಸ್ ಆಗಿ ಒಳ್ಳೆಯ ರೆಸ್ಪಾನ್ಸ್ ಅನ್ನೇ ಪಡೆದಿದ್ದ ಒಂದು ಥ್ರಿಲ್ಲರ್ ಚಿತ್ರವಾಗಿತ್ತು ಸೂಕ್ಷ್ಮದರ್ಶಿನಿ ಎನ್ನುವ ಸಿನಿಮಾ. ಚಿತ್ರವು ಇದೀಗ ಥಿಯೇಟರ್ಗೆ ರಿಲೀಸ್ ಆದ ಹದಿನೇಳು ದಿವಸಗಳಲ್ಲಿ ಐವತ್ತು ಕೋಟಿ ಗಡಿಯನ್ನು ಕೂಡ ದಾಟಿದೆ. ಈ ಮೂಲಕ back to back Basil Joseph ಅವರ ಮತ್ತೊಂದು ಸಿನಿಮಾ ಕೂಡ ಐವತ್ತು ಕೋಟಿ ಗಡಿಯನ್ನು ದಾಟಿದೆ. ಇನ್ನು ನಮ್ಮ ಕನ್ನಡದ ನಿರ್ದೇಶಕ ಎ ಹರ್ಷ ನಿರ್ದೇಶನದ ಮೊದಲ ಬಾಲಿವುಡ್ ಚಿತ್ರವಾಗಿದೆ ಬಾಗಿ ಸಿನಿಮಾದ ನಾಲ್ಕನೇ ಭಾಗ. ಬಾಗಿ ಸಿನಿಮಾದ ಮೊದಲ ಭಾಗ ದೊಡ್ಡ ಸದ್ದನ್ನು ಮಾಡಿದರೆ ಎರಡು ಮೂರು ಭಾಗಗಳು ಥಿಯೇಟರ್ಗಳಲ್ಲಿ ದೊಡ್ಡ ಸೋಲನ್ನೇ ಕಂಡಿತ್ತು. ಇದೀಗ ನಾಲ್ಕನೇ ಭಾಗ ಬರ್ತಾ ಇದ್ದು, ನಾಲ್ಕನೇ ಭಾಗಕ್ಕೆ ನಿರ್ದೇಶಕರನ್ನು ಚೇಂಜ್ ಮಾಡಿದ್ದಾರೆ ನಿರ್ಮಾಣ ಸಂಸ್ಥೆ. ಸಿನಿಮಾದಲ್ಲಿ ನಾಯಕ ನಟನಾಗಿ ಟೈಗರ್ ಶ್ರಾಫ್ ಅವರೇ ನಟಿಸ್ತಾ ಇದ್ದು, ಇದೀಗ ಸಿನಿಮಾದಲ್ಲಿ ವಿಲನ್ ಆಗಿ ನಟಿಸ್ತಾ ಇರುವ ಸಂಜಯ್ ದತ್ ಅವರ ಕ್ಯಾರೆಕ್ಟರ್ ಲುಕ್ ಪೋಸ್ಟರ್ ಅನ್ನು ಸಿನಿಮಾ ತಂಡವು ರಿಲೀಸ್ ಮಾಡಿದ್ದಾರೆ. ಈ ಬಾರಿ ಯಾವುದಾದರೂ ಬದಲಾವಣೆಯನ್ನು ಎ ಹರ್ಷ ಮಾಡಿ ಸಿನಿಮಾದ ಸಕ್ಸಸ್ಗೆ ಕಾರಣವಾಗ್ತಾರಾ ಎನ್ನುವುದನ್ನು ಕೂಡ ಕಾದು ನೋಡಬೇಕಾಗಿದೆ. ಅಲ್ಲು ಅರ್ಜುನ್ ಅವರ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಿರುವ ಪುಷ್ಪ ಸಿನಿಮಾದ ಎರಡನೇ ಭಾಗ ನಿನ್ನೆಗೆ ಅಂದರೆ ಥಿಯೇಟರ್ಗೆ ರಿಲೀಸ್ ಆದ ಐದು ದಿವಸಗಳಲ್ಲಿ ಒಂಬೈನೂರ ಇಪ್ಪತ್ತೆರಡು ಕೋಟಿ ಕಲೆಕ್ಷನ್ ಅನ್ನು ಮಾಡಿದೆ ಎನ್ನುವುದನ್ನು ಸಿನಿಮಾ ತಂಡವು ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಇದೀಗ ಸಿನಿಮಾ ತಂಡವು ಇವತ್ತಿನ ಕಲೆಕ್ಷನ್ ಅನ್ನು ಸೇರಿಸಿ ಅಥವಾ ನಾಳೆ ಕಲೆಕ್ಷನ್ ಅನ್ನು ಸೇರಿಸಿ ಸಾವಿರ ಕೋಟಿ ಕಲೆಕ್ಷನ್ ಮಾಡಿದೆ ಅಂತ ಹೇಳುವ ಚಾನ್ಸಸ್ ಇದೀಗ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಸಿನಿಮಾವನ್ನು ಸುಕುಮಾರ್ ಅವರು ನಿರ್ದೇಶನ ಕೂಡ ಮಾಡಿದ್ರು. ಇನ್ನು ಈ ಸಿನಿಮಾದ ಕಲೆಕ್ಷನ್ ಅನ್ನು ಸಿಂಪಲ್ ಆಗಿ ಉಳಿಸ್ ಮಾಡಲು ಸಾಧ್ಯತೆ ಇರುವ ಒಂದು ಪೊಟೆನ್ಷಿಯಲ್ ಇರುವ ಚಿತ್ರವಾಗಿದೆ ಯಶ್ ಅಭಿನಯದ ಟಾಕ್ಸಿಕ್ ಎನ್ನುವ ಸಿನಿಮಾ. ಗೀತು ಮೋಹನ್ ದಾಸ್ ಅವರು ಸಿನಿಮಾವನ್ನು ನಿರ್ದೇಶನ ಮಾಡ್ತಾ ಇದ್ದು, ಟಾಕ್ಸಿಕ್ ಎನ್ನುವ ಸಿನಿಮಾವು ಸದ್ಯಕ್ಕೆ ದೊಡ್ಡ ಮಟ್ಟಿನ ಬಜೆಟ್ನಲ್ಲಿ ತಯಾರಾಗ್ತಾ ಇದೆ. ಐನೂರು ಕೋಟಿಯ ಒಳಗೆ ಸಿನಿಮಾದ ಬಜೆಟ್ ಇರಲಿದೆ ಎನ್ನುವ ಮಾಹಿತಿಗಳು ಕೂಡ ಈಗಾಗಲೇ ಕೇಳಿ ಬಂದಿತ್ತು. ಸಿನಿಮಾದಲ್ಲಿ ಒಂದು ದೊಡ್ಡ ತಾರಾಗಣವೇ ಇದೆ. ಅಂದರೆ ನಯನ್ತಾರ, ಕಿಯಾರಾ ಅಡ್ವಾಣಿ, ಹುಮಾ ಕುರೇಶಿ ಸೇರಿದಂತೆ ಒಂದು ದೊಡ್ಡ ತಾರಾಗಣವೇ ಸಿನಿಮಾದಲ್ಲಿದ್ದು, ಹೆಚ್ಚಿನ ತಾರಾಗಣ ಸಿನಿಮಾದು ಬ್ರಿಟನ್ ನಟ ನಟಿಯರು. ಇದೀಗ ಸಿನಿಮಾದ ಚಿತ್ರೀಕರಣ ಭರದಿಂದಲೇ ಸಾಗ್ತಾ ಇದ್ದು, ಸಿನಿಮಾ ತಂಡವು ಸಿನಿಮಾದ ರಿಲೀಸ್ಗೆ ಇದೀಗ ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ. ಸಿನಿಮಾವನ್ನು ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ತಿಂಗಳಿನಲ್ಲಿ ರಿಲೀಸ್ ಮಾಡುವುದಾಗಿ ಮೊದಲಿಗೆ ಸಿನಿಮಾ ತಂಡವು ತಿಳಿಸಿದ್ರು. ಆದರೆ ಸಿನಿಮಾದ ಚಿತ್ರೀಕರಣ ಡಿಲೇ ಆಗಿರುವುದರಿಂದ ಸಿನಿಮಾದ ರಿಲೀಸ್ ಡೇಟ್ ಪೋಸ್ಟ್ಪೋನ್ ಆಗಿದೆ. ಇದೀಗ ಸಿನಿಮಾವನ್ನು ಮುಂದಿನ ವರ್ಷದ ಡಿಸೆಂಬರ್ ನಾಲ್ಕಕ್ಕೆ ಥಿಯೇಟರ್ಗೆ ರಿಲೀಸ್ ಮಾಡಲು ಸದ್ಯಕ್ಕೆ ಸಿನಿಮಾ ತಂಡವು ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ. ಈ ಕುರಿತು ಸಿನಿಮಾ ತಂಡವು ಮುಂದಿನ ಜನವರಿ ತಿಂಗಳಿನಲ್ಲಿ ಯಶ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅಧಿಕೃತವಾಗಿ ಘೋಷಣೆ ಮಾಡುವ ಎಲ್ಲ ಸಾಧ್ಯತೆಗಳು ಕೂಡ ಇದೀಗ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಅಂದರೆ ಸಿನಿಮಾದ ಹೊಸದಾದ ಫಸ್ಟ್ ಲುಕ್ ಪೋಸ್ಟರ್ನೊಂದಿಗೆ ಅಥವಾ ಸಿನಿಮಾದ ಟೀಸರ್ನೊಂದಿಗೆ ಜನವರಿ ಎಂಟಕ್ಕೆ ಸಿನಿಮಾದ ಅಧಿಕೃತವಾದ ರಿಲೀಸ್ ಡೇಟ್ ಅಪ್ಡೇಟ್ ಸಿನಿಮಾ ತಂಡದ ಕಡೆಯಿಂದ ಬರುವ ಸಾಧ್ಯತೆಗಳು ಹೆಚ್ಚಿವೆ. ಒಂದಾದರೆ ರಿಲೀಸ್ ಡೇಟ್ ಬರಲ್ಲ, ಫಸ್ಟ್ ಲುಕ್ ಪೋಸ್ಟರ್ ಬರುವುದಂತೂ ಫಿಕ್ಸ್. ಆದರೆ ಡಿಸೆಂಬರ್ ನಾಲ್ಕಕ್ಕೆ ಈ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗುವುದಂತೂ ಬಹುತೇಕ ಫಿಕ್ಸ್ ಆಗಿದೆ. ಅಂದರೆ ಚಿತ್ರವು ಥಿಯೇಟರ್ಗೆ ರಿಲೀಸ್ ಆಗಲು ಇನ್ನೂ ಕೂಡ ಒಂದು ವರ್ಷ ಕಾಯಬೇಕಾಗಿ ಬರುತ್ತೆ. ಅಷ್ಟು ದೊಡ್ಡ ಸಿನಿಮಾಕ್ಕೆ ಶೂಟಿಂಗ್ ಕೂಡ ಬೇಕಾಗಿದ್ದು, ಹಾಗೆ ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳಿಗೆ ತುಂಬ ಟೈಮ್ ತೆಗೆದುಕೊಳ್ಳುವುದರಿಂದ ಸಿನಿಮಾ ತಂಡವು ಈ ಡೇಟನ್ನು ಇದೀಗ ಇಟ್ಟುಕೊಂಡಿದ್ದಾರೆ. ಇನ್ನು ತಮಿಳಿನಿಂದ ಇತ್ತೀಚೆಗೆ ಥಿಯೇಟರ್ಗೆ ರಿಲೀಸ್ ಆಗಿ ನೆಗೆಟಿವ್ ರೆಸ್ಪಾನ್ಸ್ ಅನ್ನೇ ಪಡೆದಿದ್ದ ಚಿತ್ರವಾಗಿತ್ತು ತಂಗಲಾನ್ ಎನ್ನುವ ಚಿಯಾನ್ ವಿಕ್ರಮ್ ಅಭಿನಯದ ಸಿನಿಮಾ. ಸಿನಿಮಾವು ಥಿಯೇಟರ್ಗಳಲ್ಲಿ ಸೋಲನ್ನು ಕಂಡಿತ್ತು. ಆದರೆ ಕಂಗುವ ಸಿನಿಮಾದ ರೀತಿ ಸೋಲನ್ನು ಕಂಡಿರಲಿಲ್ಲ. ಒಳ್ಳೆಯ ಕಲೆಕ್ಷನ್ ಅನ್ನು ಸಿನಿಮಾದ ಬಜೆಟ್ಗೆ ತಕ್ಕಂತೆ ಕಲೆಕ್ಷನ್ ಅನ್ನು ಮಾಡಿತ್ತು ಈ ಸಿನಿಮಾ. ಇದೀಗ ಈ ಸಿನಿಮಾವು ಕನ್ನಡ ವರ್ಷನ್ನಲ್ಲೂ ಕೂಡ ನೆಟ್ಫ್ಲಿಕ್ಸ್ನಲ್ಲಿ ರಿಲೀಸ್ ಆಗಿದೆ. ಐದು ಭಾಷೆಗಳಲ್ಲಿ ಸದ್ಯಕ್ಕೆ ಈ ಚಿತ್ರವು ನೆಟ್ಫ್ಲಿಕ್ಸ್ ಎನ್ನುವ ಒ ಟಿ ಟಿ ಪ್ಲಾಟ್ಫಾರ್ಮ್ನಲ್ಲಿ ಲಭ್ಯವಿದೆ. ಕಿರಿಕ್ ಪಾರ್ಟಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು, ಕಾಂತಾರ ಎಂಬಿತ್ಯಾದಿ ಸೂಪರ್ ಹಿಟ್ ಸಿನಿಮಾಗಳನ್ನೇ ನಿರ್ದೇಶನ ಮಾಡಿರುವ ನಿರ್ದೇಶಕ ರಿಷಬ್ ಶೆಟ್ಟಿ ಅವರು ಸದ್ಯಕ್ಕೆ ಕಾಂತಾರ ಚಾಪ್ಟರ್ ಒನ್ ಎನ್ನುವ ಸಿನಿಮಾದ ನಿರ್ದೇಶನದಲ್ಲಿ ಬ್ಯುಸಿಯಾಗಿದ್ದಾರೆ. ತಮ್ಮ ನಿರ್ದೇಶನ ಕೆರಿಯರಿನಲ್ಲಿ ಯಾವುದೇ ಒಂದು ಸಿನಿಮಾವನ್ನು ಸೋತಿಲ್ಲ ರಿಷಬ್ ಶೆಟ್ಟಿ. ಎಲ್ಲ ಸಿನಿಮಾಗಳು ದೊಡ್ಡ ಹಿಟ್ಟನ್ನೇ ಪಡೆದುಕೊಂಡಿದೆ. ಇದೀಗ ರಿಷಬ್ ಶೆಟ್ಟಿ ಅವರು ಕಾಂತಾರ ಚಾಪ್ಟರ್ ಒನ್ ಎನ್ನುವ ಸಿನಿಮಾದ ಬಳಿಕ ಮತ್ತೊಂದು ಸಿನಿಮಾವನ್ನು ನಿರ್ದೇಶನ ಮಾಡಲು ಹೋಗ್ತಾ ಇದ್ದಾರೆ ಎನ್ನುವ ಮಾಹಿತಿಗಳು ಕೇಳಿ ಬರ್ತಾ ಇದೆ. ಹೋಂಬಾಳೆ ಫಿಲ್ಮ್ಸ್ ಅಂದರೆ ಕೆ ಜಿ ಎಫ್, ಕಾಂತಾರ ಎಂಬಿತ್ಯಾದಿ ಸಿನಿಮಾಗಳನ್ನು ನಿರ್ಮಾಣ ಮಾಡಿರುವ ಹೋಂಬಾಳೆ ಫಿಲ್ಮ್ಸ್ ಅವರು ಪ್ರಭಾಸ್ ಅವರೊಂದಿಗೆ ಸಲಾರ್ ಸಿನಿಮಾದ ಎರಡನೇ ಭಾಗವನ್ನು ಸೇರಿಸಿ ಮೂರು ಸಿನಿಮಾಗಳನ್ನು ನಿರ್ಮಾಣ ಮಾಡ್ತಿದ್ದಾರೆ ಎನ್ನುವ ಡೀಲನ್ನು ಮಾಡಿದ್ರು ಇತ್ತೀಚೆಗೆ. ಈ ಕುರಿತು ಅಫಿಷಿಯಲ್ ಆಗಿ ಅಪ್ಡೇಟ್ ಅನ್ನು ಕೂಡ ಕೊಟ್ಟಿದ್ರು ನಿರ್ಮಾಣ ಸಂಸ್ಥೆ. ಇದೀಗ ಈ ಸಿನಿಮಾದಲ್ಲಿ ಉಳಿದ ಎರಡು ಸಿನಿಮಾ ಅಂದರೆ ಒಂದು ಸಿನಿಮಾ ಸಲಾರ್ ಸಿನಿಮಾದ ಎರಡನೇ ಭಾಗ, ಇನ್ನೊಂದು ಸಿನಿಮಾವನ್ನು ಇದೀಗ ರಿಷಬ್ ಶೆಟ್ಟಿ ಅವರು ನಿರ್ದೇಶನ ಮಾಡುವ ಹೈ ಚಾನ್ಸಸ್ಗಳಿವೆ ಎನ್ನುವ ಮಾಹಿತಿಗಳು ಕೇಳಿ ಬರ್ತಾ ಇದೆ. ಈ ಸಿನಿಮಾದ ಇದೀಗ ಮಾತುಕತೆಗಳು ತೆರೆಮರೆಯಲ್ಲಿ ನಡೀತಾ ಇದೆ. ಅಂದರೆ ಇದೀಗ ರಿಷಬ್ ಶೆಟ್ಟಿ ಅವರು ಇದೀಗ ಪ್ರಭಾಸ್ ಅವರಿಗಾಗಿ ಕಥೆಯನ್ನು ಬರೀತಾ ಇದ್ದಾರೆ ಎನ್ನುವ ಮಾಹಿತಿಗಳು ಕೇಳಿ ಬರ್ತಾ ಇದೆ. ಕಥೆಯನ್ನು ಮಾತ್ರವೇ ಬರೀತಾರೆ ರಿಷಬ್ ಶೆಟ್ಟಿ ಅಥವಾ ಸಿನಿಮಾವನ್ನು ನಿರ್ದೇಶನ ಮಾಡ್ತಾರಾ ಎನ್ನುವುದು ಮುಂದಿನ ದಿನಗಳಲ್ಲಿ ಗೊತ್ತಾಗಲಿದೆ. ಬಹುತೇಕ ರಿಷಬ್ ಶೆಟ್ಟಿ ಅವರ ನಿರ್ದೇಶನದಲ್ಲಿ ಈ ಸಿನಿಮಾವು ಬರುವ ಎಲ್ಲ ಸಾಧ್ಯತೆಗಳು ಕೂಡ ಇದೀಗ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಬಂದರೆ ಇದು ಬಾಕ್ಸ್ ಆಫೀಸಿನಲ್ಲಿ ದಾಖಲೆಗಳನ್ನು ಒಡಿಸ್ ಮಾಡುವ ದೊಡ್ಡ ಸಿನಿಮಾವಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ.
ಯಾರೆಲ್ಲ ಈ ಚಿತ್ರಕ್ಕಾಗಿ ವೇಟಿಂಗ್ ಅನ್ನುವುದನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಉಪೇಂದ್ರ ಪ್ರಮುಖ ಪಾತ್ರದಲ್ಲಿ ನಟಿಸಿರುವ ಹೊಸದಾದ ತಮಿಳು ಚಿತ್ರವಾಗಿದೆ ಕೂಲಿ ಎನ್ನುವ ಸಿನಿಮಾ. ಸಿನಿಮಾದಲ್ಲಿ ಸೂಪರ್ ಸ್ಟಾರ್ ರಜನಿಕಾಂತ್ ಅವರು ನಾಯಕ ನಟನಾಗಿ ನಟಿಸ್ತಾ ಇದ್ದಾರೆ. ಸಿನಿಮಾದಲ್ಲಿ ದೊಡ್ಡ ತಾರಾಗಣವೇ ಇದೆ ಎಂದರೆ ಎಲ್ಲ ಇಂಡಸ್ಟ್ರಿಯಿಂದ ದೊಡ್ಡ ದೊಡ್ಡ ಸ್ಟಾರ್ ನಟರು ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಈ ಬಾರಿ ಲೋಕೇಶ್ ಕನಗರಾಜನ್ ಅವರು ಯಾವ ರೀತಿ ಕತೆ ಹೆಣೆದಿದ್ದಾರೆ ಎನ್ನುವುದನ್ನು ಕಾದು ನೋಡಬೇಕಾಗಿದೆ. ಸದ್ಯಕ್ಕೆ ಸಿನಿಮಾದ ಚಿತ್ರೀಕರಣ ಭರದಿಂದಲೇ ಸಾಗ್ತಾ ಇದ್ದು, ಮುಂದಿನ ವರ್ಷ ಮೇ ತಿಂಗಳಿನಲ್ಲಿ ಸಿನಿಮಾವನ್ನು ಥಿಯೇಟರ್ಗೆ ರಿಲೀಸ್ ಮಾಡಲು ಪ್ಲಾನ್ ಅನ್ನು ಮಾಡಿಕೊಳ್ತಿದ್ದಾರೆ ಸಿನಿಮಾ ತಂಡ. ಇದೀಗ ಕೂಲಿ ಎನ್ನುವ ಚಿತ್ರತಂಡದ ಕಡೆಯಿಂದ ಈ ಬರುವ ಡಿಸೆಂಬರ್ ಹನ್ನೆರಡಕ್ಕೆ ಅಂದರೆ ನಾಳಿದ್ದು ರಜನಿಕಾಂತ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಹೊಸದಾದ ಅಪ್ಡೇಟ್ ಬರಲಿದೆ. ಬಹುತೇಕ ಸಿನಿಮಾದ ಟೀಸರ್ ಈ ಬರುವ ಡಿಸೆಂಬರ್ ಹನ್ನೆರಡಕ್ಕೆ ರಿಲೀಸ್ ಆಗುವ ಸಾಧ್ಯತೆಗಳು ಹೆಚ್ಚಿದೆ. ಸಿನಿಮಾದ ಚಿತ್ರೀಕರಣ ಮುಕ್ತಾಯದ ಹಂತದಲ್ಲಿರುವುದರಿಂದ ಸಿನಿಮಾದ ರಿಲೀಸ್ ಡೇಟ್ ಅಪ್ಡೇಟ್ ಕೂಡ ಸಿನಿಮಾ ತಂಡದ ಕಡೆಯಿಂದ ಈ ಬರುವ ಡಿಸೆಂಬರ್ ಹನ್ನೆರಡಕ್ಕೆ ಬರಬಹುದು. ಇನ್ನು ತಮಿಳು ನಟ ಸೂರ್ಯ ಅವರ ಹೊಸದಾಗಿ ತಯಾರಾಗ್ತಾ ಇರುವ ಒಂದು ದೊಡ್ಡ ಪ್ರಾಜೆಕ್ಟ್ ಆಗಿದೆ ಸೂರ್ಯ ಫೋರ್ಟಿ ಫೈವ್. ಸಿನಿಮಾವನ್ನು ತಮಿಳಿನ ನಿರ್ದೇಶಕ ನಟ ಆರ್ ಜೆ ಬಾಲಾಜಿ ಎನ್ನುವವರು ನಿರ್ದೇಶನ ಮಾಡ್ತಿದ್ದಾರೆ. ಸಿನಿಮಾದಲ್ಲಿ ತ್ರಿಷಾ ನಾಯಕಿ ನಟಿಯಾಗಿ ನಟಿಸ್ತಾ ಇದ್ದಾರೆ. ಈಗಾಗಲೇ ಸಿನಿಮಾದ ಚಿತ್ರೀಕರಣ ಕೂಡ ಆರಂಭಗೊಂಡಿದೆ. ಸಿನಿಮಾದಿಂದ ಎ ಆರ್ ರಹಮಾನ್ ಅವರು ಇದೀಗ ಔಟ್ ಆಗಿದ್ದು, ಸಿನಿಮಾಕ್ಕೆ ಸಂಗೀತ ನಿರ್ದೇಶನವನ್ನು ಸಾಯಿ ಅಭಯಂಕರ್ ಎನ್ನುವವರು ನಿರ್ದೇಶನ ಮಾಡಲಿದ್ದಾರೆ ಎನ್ನುವ ಮಾಹಿತಿಗಳು ಇದೀಗ ದೊರಕಿದೆ. ಅದು ಅಲ್ಲದೆ ಸಿನಿಮಾದಲ್ಲಿ ಒಂದು ಪ್ರಮುಖ ಪಾತ್ರದಲ್ಲಿ ನಟಿಸಲು ಇದೀಗ ಸಿನಿಮಾ ತಂಡವು ತಮಿಳು ನಟ ವಿಜಯ್ ಸೇತುಪತಿ ಅವರನ್ನು ಮಾತುಕತೆ ನಡೆಸ್ತಾ ಇದ್ದಾರೆ ಎನ್ನುವ ಹೊಸದಾದ ಮಾಹಿತಿಗಳು ಕೂಡ ಇದೀಗ ಕೇಳಿ ಬರ್ತಾ ಇದೆ. ಸದ್ಯಕ್ಕಂತೂ ಸಿನಿಮಾದ ಚಿತ್ರೀಕರಣ ದೊಡ್ಡ ಮಟ್ಟಿನಲ್ಲೇ ನಡೀತಾ ಇದೆ. ಇವಿಷ್ಟು ಇಂದಿನ ಸಿನಿಮಾ ಸುದ್ದಿಗಳು. ಇಂತಹ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ವಾಟ್ಸಪ್ ಚಾನಲ್ಗೆ ಸೇರಲು ಕೆಳಗಿನ ಡಿಸ್ಕ್ರಿಪ್ಷನ್ನಲ್ಲಿರುವ ಲಿಂಕನ್ನು ಪ್ರೆಸ್ ಮಾಡುವ ಮೂಲಕ ಜಾಯಿನ್ ಕೂಡ ಆಗಿ. ಹಾಗೆ ನಮ್ಮ ಚಾನಲನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡುವ ಮೂಲಕ ಸಪೋರ್ಟನ್ನು ಕೂಡ ಮಾಡಿ.